ಹಲಸಿನ ಬೀಜ ಮತ್ತು ಸೌತೆಕಾಯಿ ಹಾಕಿರುವ ಕೊದ್ದೆಲ್ ರೆಡಿಯಾಗಿದೆ ನೋಡಿ, ಯಾವ ರೀತಿ ಬಂದಿದೆ ನೋಡಿ, ಒಳ್ಳೆ ಪರಿಮಳ ಬರ್ತಾ ಉಂಟು. Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಲಸಿನ ಬೀಜ ಮತ್ತು ಸೌತೆಕಾಯಿ ಹಾಕಿ ಕೊದ್ದೆಲ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಉಡುಪಿ ಕಡೆಯಲ್ಲಿ ಮಳೆಗಾಲದಲ್ಲಿ ಹೆಚ್ಚಾಗಿ ಸೌತೆಕಾಯಿ ಮತ್ತು ಹಲಸಿನಕಾಯಿ ಬೀಜ ಹಾಕಿ ಕೊದ್ದೆಲ್ ರೆಸಿಪಿಯನ್ನು ಮಾಡ್ತೇವೆ, ತುಂಬ ಟೇಸ್ಟಾಗಿರ್ತದೆ. ಹಲಸಿನ ಬೀಜ ಬೇಯಲಿಕ್ಕೆ ಇಡುವಾಗ ಸಿಪ್ಪೆ ತೆಗೆದು ಬೇಯಲಿಕ್ಕೆ ಇಡಬೇಕು, ಬೇಗ ಬೇಯ್ತದೆ. ಹಲಸಿನ ಬೀಜವನ್ನು ಬೇಯಿಸುವ ಮೊದಲು ನೋಡಿ ಈ ರೀತಿಯಾಗಿ ಗುದ್ದಬೇಕು. ಒಂದು ಎರಡು ಸಲ ಗುದ್ದಿದ್ರೆ ಸಾಕು, ಸಿಪ್ಪೆ ಓಪನ್ ಆಗ್ತದೆ ನೋಡಿ. ಹಲಸಿನ ಬೀಜಕ್ಕೆ ತುಳುವಿನಲ್ಲಿ ಬೋಳೆ ಅಂತ ಹೇಳ್ತೇವೆ. ಈ ರೀತಿ ಗುದ್ದಿದ್ರೆ ಸುಲಭವಾಗಿ ಸಿಪ್ಪೆಯನ್ನು ತೆಗಿಬೋದು ನೋಡಿ. ಕೈಯಿಂದ ನೋಡಿ ಸುಲಭವಾಗಿ ಸಿಪ್ಪೆಯನ್ನು ತೆಗಿಬೋದು. ಹಲಸಿನ ಬೀಜದಲ್ಲಿ ಬೇರೆ ಬೇರೆ ರೀತಿಯ ರೆಸಿಪಿಯನ್ನು ಮಾಡ್ಬೋದು. ಲಡ್ಡು, ಸ್ನ್ಯಾಕ್ಸ್, ಸುಕ್ಕ, ಜ್ಯೂಸ್, ಪಕೋಡ, ಚಟ್ನಿ, ಸಾಂಬಾರು. ಬೀಟ್ರೂಟ್ ಸುಕ್ಕ ಮಾಡುವಾಗ ನೋಡಿ ಇದನ್ನು ಗುದ್ದಿ ಹಾಕಬೇಕು, ತುಂಬ ಒಳ್ಳೆಯದಾಗ್ತದೆ. ಮತ್ತು ಬೇರೆ ತರಕಾರಿ ಸಾಂಬಾರೆಲ್ಲ ಮಾಡುವಾಗ ಇದನ್ನು ಮಿಕ್ಸ್ ಹಾಕಿ ಸಹ ಹಾಕ್ಬೋದು. ತೋಜಂಕ್ ಸೊಪ್ಪು ಕನ್ನಡದಲ್ಲಿ ತಗತೆ, ಅದರ ಸುಕ್ಕ ರೆಸಿಪಿ ಮಾಡುವಾಗ ಹಲಸಿನ ಬೀಜವನ್ನು ಹಾಕಿ ಸುಕ್ಕ ಮಾಡಬೇಕು, ಸೂಪರ್ ಆಗ್ತದೆ ಸುಕ್ಕ ರೆಸಿಪಿ. ಹಲಸಿನ ಬೀಜ ಒಣಗಿಸಿಟ್ರೆ ಒಂದು ವರ್ಷದವರೆಗೆ ಸ್ಟೋರ್ ಮಾಡಿ ಇಡ್ಬೋದು. ಯಾವಾಗ ಬೇಕು ನೋಡಿ ಆವಾಗ ಇದರಿಂದ ರೆಸಿಪಿಯನ್ನು ಮಾಡ್ಬೋದು. ಸಾಂಬಾರು ಮಾಡಲಿಕ್ಕೆ ತೊಗರಿಬೇಳೆ ಅರ್ಧ ಕಪ್ ತೊಗರಿಬೇಳೆಯನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಅರ್ಧ ಗಂಟೆ ನೆನೆಲಿಕ್ಕೆ ಇಟ್ಟಿದ್ದೆ. ಇದನ್ನೀಗ ಬೇಯಲಿಕ್ಕೆ ಇಡುವ. ಹಲಸಿನ ಬೀಜ ಮತ್ತು ಬೇಳೆಯನ್ನು ಒಟ್ಟಿಗೆ ಹಾಕಿ ಬೇಯಲಿಕ್ಕೆ ಇಡುವ. ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಲಿಕ್ಕೆ ಇಡಬೇಕು. ಸೌತೆ ಬೇಗ ಬೇಯ್ತದೆ, ಬೇಳೆ ಮತ್ತು ಬೀಜ ಬೇಗ ಬೇಯುವುದಿಲ್ಲ, ಹಾಗಾಗಿ ಫಸ್ಟಿಗೆ ಇದನ್ನು ಬೇಯಿಸಬೇಕು. ಅಷ್ಟು ತನಕ ಪದಾರ್ಥಕ್ಕೆ ಮಸಾಲೆಯನ್ನು ರೆಡಿ ಮಾಡುವ. ಮಸಾಲೆಯನ್ನು ಹುರಿಲಿಕ್ಕೆ ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಒಂದು ಸ್ಪೂನ್ ಉದ್ದಿನಬೇಳೆ, ಎರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ ಇಷ್ಟನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ಮೆಂತೆ ಹಾಕ್ತಾ ಇದ್ದೇನೆ. ಜಾಸ್ತಿ ಮೆಂತೆ ಹಾಕಬಾರ್ದು, ಒಂದು ಕಾಲು ಸ್ಪೂನಿನಷ್ಟು. ಜಾಸ್ತಿ ಹಾಕಿದರೆ ಕಹಿ ಬರ್ತದೆ, ಸ್ವಲ್ಪ ಹಾಕಿದರೆ ಸಾಕು. ನಂತರ ಆರು ಬ್ಯಾಡಿಗೆ ಮೆಣಸು ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಮೆಣಸು ಉಬ್ಬಿ ಬರಬೇಕು. ನಂತರ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೇನೆ, ಎರಡು ಕಡ್ಡಿಯಷ್ಟು ಕರಿಬೇವು ಎಲೆ. ಕರಿಬೇವು ಎಲೆ ಹಾಕಿದರೆ ಒಳ್ಳೆ ಪರಿಮಳ ಬರ್ತದೆ. ಇಷ್ಟೇ ಮಸಾಲೆ. ಇದು ತಣ್ಣಗೆ ಆದ ನಂತರ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಳ್ಬೇಕು. ಮಿಕ್ಸಿ ಜಾರಿಗೆ ಅರ್ಧ ಗಡಿ ತೆಂಗಿನ ತುರಿ, ಹುರಿದಿಟ್ಟಿರುವಂಥ ಮಸಾಲೆಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಬೇಕು.
ಸೌತೆಕಾಯಿ ಕೊದ್ದೆಲ್ ಮಾಡುವಾಗ ಸೌತೆಕಾಯಿಯನ್ನು ಕಟ್ ಮಾಡುವಾಗ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಬೇಕು. ಹಳದಿ ಸೌತೆಕಾಯಿ ಕಹಿ ಇರುವುದಿಲ್ಲ, ಹಸಿರು ಹಸಿರು ಸೌತೆಕಾಯಿ ಇರ್ತದೆ ನೋಡಿ, ಒಳಗೆ ಸ್ವಲ್ಪ ಕಹಿ ಇರ್ತದೆ. ಕಹಿ ಇದ್ದರೆ ಬೊಂಡು ತಿರುಳನ್ನು ತಿಂದು ನೋಡಬೇಕು. ಅದು ಕಹಿ ಇದ್ದರೆ ಸರಿಯಾಗಿ ತೆಗಿಬೇಕು. ಕಹಿ ಇದ್ದರೆ ಉಪ್ಪು ನೀರಿನಲ್ಲಿ ಹಾಕಿ ಹತ್ತು ನಿಮಿಷ ಇಟ್ಟು ನಂತರ ತೊಳೆದು ತಗೊಂಡ್ರೆ ಕಹಿ ಅಂಶ ಎಲ್ಲ ಹೋಗ್ತದೆ. ಸೌತೆ ಕೊದ್ದೆಲ್ ಮಾಡುವಾಗ ನೋಡಿ ಈ ರೀತಿಯಾಗಿ ಸೌತೆಯನ್ನು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಬೇಕು. ಕಟ್ ಮಾಡಿದ ಸೌತೆಕಾಯಿಯನ್ನು ಬೇಯಲಿಕ್ಕಿಡುವ. ಒಂದು ಪಾತ್ರೆಗೆ ಸೌತೆಕಾಯಿ ಹಾಕಿ ಸ್ವಲ್ಪ ನೀರು, ನಂತರ ಬೆಲ್ಲ ಹಾಕ್ತಿದ್ದೇನೆ ಚಿಕ್ಕ ತುಂಡು. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ನಂತರ ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಸೌತೆಕಾಯಿ ಬೇಗ ಬೇಯ್ತದೆ ನೋಡಿ. ಬೇಯಲಿಕ್ಕೆ ಇಟ್ಟು ಹತ್ತು ನಿಮಿಷ ಆಗಿದೆ ನೋಡಿ. ಈ ರೀತಿ ಕಲರ್ ಚೇಂಜ್ ಆಗಿದ್ದರೆ ಬೆಂದಿದೆ ಅಂತ ಅರ್ಥ. ಈಗ ಇದಕ್ಕೆ ಮೊದಲೇ ಬೇಯಿಸಿಟ್ಟಿರುವ ಬೋಳೆ ಮತ್ತು ತೊಗರಿಬೇಳೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಸೌತೆಕಾಯಿ ಒಟ್ಟಿಗೆ ಕುದಿಸುವ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಕುದಿ ಬರುವಾಗ ರುಬ್ಬಿಟ್ಟಿರುವ ಮಸಾಲೆಯನ್ನು ಹಾಕಬೇಕು. ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡು ಕುದಿ ಬರಬೇಕು. ಎರಡು ಕುದಿ ಬಂದರೆ ಸಾಕು. ಇವಾಗ ಉಪ್ಪೆಲ್ಲ ಸರಿ ಇದೆ ಅಂತ ನೋಡಿ. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಹಾಗೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಕೊದ್ದೆಲ್ ರೆಡಿಯಾಗಿದೆ ನೋಡಿ, ಕುದಿ ಬರ್ತಾ ಇದೆ. ಇದಕ್ಕೊಂದು ಒಗ್ಗರಣೆ ಹಾಕಿದರೆ ರೆಡಿ ಆಯಿತು. ಒಗ್ಗರಣೆಗೆ ಒಂದು ಸ್ಪೂನ್ ತೆಂಗಿನ ಎಣ್ಣೆ ಹಾಕಿದ್ದೇನೆ, ಒಂದು ಸ್ಪೂನ್ ಸಾಸಿವೆ, ಎರಡು ಎಸಲು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ, ಒಂದು ಕೆಂಪು ಮೆಣಸು, ಸ್ವಲ್ಪ ಇಂಗು, ಎರಡು ಕಡ್ಡಿ ಕರಿಬೇವು ಎಲೆ. ಒಗ್ಗರಣೆ ರೆಡಿಯಾಗಿದೆ. ಒಗ್ಗರಣೆಯನ್ನು ಕೊದ್ದೆಲಿಗೆ ಹಾಕ್ತಿದ್ದೇನೆ. ಒಗ್ಗರಣೆ ಹಾಕಿದ ತಕ್ಷಣ ಒಂದು ಐದು ನಿಮಿಷ ಮುಚ್ಚಳವನ್ನು ಮುಚ್ಚಿ ಇಡಬೇಕು. ನೋಡಿ ಈಗ ಇದು ರೆಡಿಯಾಗಿದೆ. ತುಂಬ ರುಚಿಯಾಗಿರುವಂಥ ಹಲಸಿನ ಬೀಜ ಸೌತೆಕಾಯಿ ಕೊದ್ದೆಲ್ ರೆಡಿಯಾಗಿದೆ. ಯಾವ ರೀತಿ ಬಂದಿದೆ ನೋಡಿ, ಒಳ್ಳೆ ಪರಿಮಳ ಬರ್ತಾ ಉಂಟು. ತಿನ್ನಲಿಕ್ಕೆ ಸಹ ಅಷ್ಟೇ ರುಚಿಯಾಗಿರ್ತದೆ. ಹಲಸಿನ ಬೀಜ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸಾಂಬಾರು ಮಾಡಿ ತಿನ್ಬೋದು ಅಥವಾ ಬೀಜವನ್ನು ಬೇಯಿಸಿ ಸಹ ತಿನ್ಬೋದು. ಹಲಸಿನ ಬೀಜದಲ್ಲಿ ಪ್ರೋಟೀನ್, ಪೋಷಕಾಂಶ, ವಿಟಮಿನ್, ಕಬ್ಬಿನಾಂಶ ಜಾಸ್ತಿ ಇದೆ. ನಾರಿನಾಂಶ ಜಾಸ್ತಿ ಇರುವುದರಿಂದ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುವುದಕ್ಕೆ ತುಂಬಾ ಸಹಾಯ ಮಾಡ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಸಹ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.